ಇತ್ತ ಗ್ರಹಣ ಹಿನ್ನೆಲೆಯಲ್ಲಿ ಕೂಡ ನಿಮಿಷಾಂಬ ದೇಗುಲ ಬಂದ್ ಮಾಡಲಾಗಿದೆ. ಅದು ಮಧ್ಯಾಹ್ನ ಹನ್ನೆರಡಕ್ಕೆ ಮಂದಿರದ ಬಾಗಿಲನ್ನ ಕ್ಲೋಸ್ ಮಾಡಲಾಗಿದೆ. ಗ್ರಹಣದ ವೇಳೆ ನಿಮಿಷಾಂಬ ದೇವಿಗೆ ಜಲಾಭಿಷೇಕ, ಮಂತ್ರಪಠನ ಮೂಲಕ ದೇವರಿಗೆ ಶಕ್ತಿ ತುಂಬುವಂತಹ ಕೆಲಸವನ್ನ ಮಾಡಲಾಗಿದೆ. republic kannada ಕ್ಕೆ ಅರ್ಚಕ ಎಂ ಕೆ ಭಟ್ ಮಾಹಿತಿಯನ್ನ ನೀಡಿದ್ದಾರೆ. ಇದರ ಜೊತೆಗೆ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ದೇಗುಲವನ್ನ ಶುದ್ಧೀಕರಣ ಮಾಡತಕ್ಕಂತಹ ಒಂದು ಕೆಲಸವನ್ನ ಮಾಡ್ತೀವಿ. ತದನಂತರದಲ್ಲಿ ಶುದ್ಧೀಕರಣದ ಬಳಿಕ ನಿಮಿಷಾಂಬ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಪೂಜೆ ನಂತರ ಭಕ್ತರಿಗೆ ದರ್ಶನಕ್ಕೆ ನಾವು ಅವಕಾಶವನ್ನ ಕಲ್ಪಿಸಿಕೊಡ್ತೀವಿ ಅಂತಕ್ಕಂತಹ ಮಾತನ್ನ ಇಲ್ಲಿ ಅರ್ಚಕರಾದಂತಹ ಎಂ ಕೆ ಭಟ್ ಅವರು ಮಾಹಿತಿ ನೀಡಿದ್ದಾರೆ ರಿಪಬ್ಲಿಕ್ಗೆ.
ಚಂದ್ರಗ್ರಹಣದ ಎಫೆಕ್ಟ್ ದೇವಾಲಯಗಳಿಗೂ ಕೂಡ ತಟ್ಟಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂನಲ್ಲಿರುವಂತಹ ನಿಮಿಷಾಂಬ ದೇವಾಲಯಕ್ಕೆ ಗ್ರಹಣದ ಹಿನ್ನೆಲೆಯಲ್ಲಿ ಬೀಗವನ್ನ ಹಾಕಲಾಗಿದೆ. ಸದ್ಯ ನಾನು ನಿಮಿಷಾಂಬ ದೇವಾಲಯದ ಮುಂಭಾಗ ಇದ್ದೀನಿ. ದೃಶ್ಯದಲ್ಲಿ ಗಮನಿಸಬಹುದು, ಶಕ್ತಿ ದೇವತೆ ನಿಮಿಷಾಂಬ ದೇವಾಲಯಕ್ಕೆ ಇವತ್ತು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಸರಿಯಾಗಿ ಬಾಗಿಲನ್ನ ಹಾಕಿರುವಂತದ್ದು. ಗ್ರಹಣದ ಹಿನ್ನೆಲೆಯಲ್ಲಿ ದೇವರ ದರ್ಶನಕ್ಕೆ ಭಕ್ತರಿಗೆ ನಿರ್ಬಂಧವೇರಿರುವಂತದ್ದು. ಮುಂಜಾನೆಯಿಂದ ಎಂದಿನಂತೆ ಪೂಜೆಯನ್ನ ಸಲ್ಲಿಸಿದ್ರು. ವಿಶೇಷ ಪೂಜೆಯನ್ನ ಸಲ್ಲಿಸಿ ಆನಂತರ ಭಕ್ತರ ದರ್ಶನಕ್ಕೆ, ಭಕ್ತರ ಪ್ರವೇಶಕ್ಕೆ ಅವಕಾಶ ನೀಡಲಾಗಿತ್ತು. ಆದ್ರೆ ಮಧ್ಯಾಹ್ನದ ಬಳಿಕ ಬಾಗಿಲನ್ನ ಮುಚ್ಚಿರುವಂತದ್ದು. ರಾತ್ರಿ ಏನು ಚಂದ್ರಗ್ರಹಣ ಇದೆ, ಆ ಹಿನ್ನೆಲೆಯಲ್ಲಿ ಇವತ್ತು ಮಧ್ಯಾಹ್ನವೇ ದೇವರ ದರ್ಶನಕ್ಕೆ ಬ್ರೇಕ್ ಬಿದ್ದಿರುವಂತದ್ದು. ಹೊರಗಡೆ ಬಂದಿರುವಂತಹ, ಅಂದ್ರೆ ದೂರದಿಂದ ಬಂದಿರುವಂತಹ ಭಕ್ತರು ದೇವಾಲಯದ ಹೊರಭಾಗವೇ ನಿಂತು ದೇವರ ಪೂಜೆಯನ್ನ ಮಾಡ್ತಾ ಇರುವಂತದ್ದು. ದೇವರ ದರ್ಶನಕ್ಕೆ ಅವಕಾಶ ಇಲ್ಲ, ಆದ್ರೆ ಮೆಟ್ಟಿಲ ಬಳಿ ನಿಂತು ಅವರು ಪೂಜೆಯನ್ನ ಸಲ್ಲಿಸ್ತಾ ಇರುವಂತದ್ದು. ನಾಳೆ ಬೆಳಿಗ್ಗೆ ದೇವಾಲಯದ ಶುದ್ಧೀಕರಣದ ಬಳಿಕ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮತ್ತೆ ಭಕ್ತರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗ್ತದೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್.
ಇತ್ತ ಗ್ರಹಣ ಹಿನ್ನೆಲೆಯಲ್ಲಿ ಕೂಡ ನಿಮಿಷಾಂಬ ದೇಗುಲ ಬಂದ್ ಮಾಡಲಾಗಿದೆ. ಅದು ಮಧ್ಯಾಹ್ನ ಹನ್ನೆರಡಕ್ಕೆ ಮಂದಿರದ ಬಾಗಿಲನ್ನ ಕ್ಲೋಸ್ ಮಾಡಲಾಗಿದೆ. ಗ್ರಹಣದ ವೇಳೆ ನಿಮಿಷಾಂಬ ದೇವಿಗೆ ಜಲಾಭಿಷೇಕ, ಮಂತ್ರಪಠನ ಮೂಲಕ ದೇವರಿಗೆ ಶಕ್ತಿ ತುಂಬುವಂತಹ ಕೆಲಸವನ್ನ ಮಾಡಲಾಗಿದೆ. republic kannada ಕ್ಕೆ ಅರ್ಚಕ ಎಂ ಕೆ ಭಟ್ ಮಾಹಿತಿಯನ್ನ ನೀಡಿದ್ದಾರೆ. ಇದರ ಜೊತೆಗೆ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ದೇಗುಲವನ್ನ ಶುದ್ಧೀಕರಣ ಮಾಡತಕ್ಕಂತಹ ಒಂದು ಕೆಲಸವನ್ನ ಮಾಡ್ತೀವಿ. ತದನಂತರದಲ್ಲಿ ಶುದ್ಧೀಕರಣದ ಬಳಿಕ ನಿಮಿಷಾಂಬ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಪೂಜೆ ನಂತರ ಭಕ್ತರಿಗೆ ದರ್ಶನಕ್ಕೆ ನಾವು ಅವಕಾಶವನ್ನ ಕಲ್ಪಿಸಿಕೊಡ್ತೀವಿ ಅಂತಕ್ಕಂತಹ ಮಾತನ್ನ ಇಲ್ಲಿ ಅರ್ಚಕರಾದಂತಹ ಎಂ ಕೆ ಭಟ್ ಅವರು ಮಾಹಿತಿ ನೀಡಿದ್ದಾರೆ ರಿಪಬ್ಲಿಕ್ಗೆ.
ಚಂದ್ರಗ್ರಹಣದ ಎಫೆಕ್ಟ್ ದೇವಾಲಯಗಳಿಗೂ ಕೂಡ ತಟ್ಟಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂನಲ್ಲಿರುವಂತಹ ನಿಮಿಷಾಂಬ ದೇವಾಲಯಕ್ಕೆ ಗ್ರಹಣದ ಹಿನ್ನೆಲೆಯಲ್ಲಿ ಬೀಗವನ್ನ ಹಾಕಲಾಗಿದೆ. ಸದ್ಯ ನಾನು ನಿಮಿಷಾಂಬ ದೇವಾಲಯದ ಮುಂಭಾಗ ಇದ್ದೀನಿ. ದೃಶ್ಯದಲ್ಲಿ ಗಮನಿಸಬಹುದು, ಶಕ್ತಿ ದೇವತೆ ನಿಮಿಷಾಂಬ ದೇವಾಲಯಕ್ಕೆ ಇವತ್ತು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಸರಿಯಾಗಿ ಬಾಗಿಲನ್ನ ಹಾಕಿರುವಂತದ್ದು. ಗ್ರಹಣದ ಹಿನ್ನೆಲೆಯಲ್ಲಿ ದೇವರ ದರ್ಶನಕ್ಕೆ ಭಕ್ತರಿಗೆ ನಿರ್ಬಂಧವೇರಿರುವಂತದ್ದು. ಮುಂಜಾನೆಯಿಂದ ಎಂದಿನಂತೆ ಪೂಜೆಯನ್ನ ಸಲ್ಲಿಸಿದ್ರು. ವಿಶೇಷ ಪೂಜೆಯನ್ನ ಸಲ್ಲಿಸಿ ಆನಂತರ ಭಕ್ತರ ದರ್ಶನಕ್ಕೆ, ಭಕ್ತರ ಪ್ರವೇಶಕ್ಕೆ ಅವಕಾಶ ನೀಡಲಾಗಿತ್ತು. ಆದ್ರೆ ಮಧ್ಯಾಹ್ನದ ಬಳಿಕ ಬಾಗಿಲನ್ನ ಮುಚ್ಚಿರುವಂತದ್ದು. ರಾತ್ರಿ ಏನು ಚಂದ್ರಗ್ರಹಣ ಇದೆ, ಆ ಹಿನ್ನೆಲೆಯಲ್ಲಿ ಇವತ್ತು ಮಧ್ಯಾಹ್ನವೇ ದೇವರ ದರ್ಶನಕ್ಕೆ ಬ್ರೇಕ್ ಬಿದ್ದಿರುವಂತದ್ದು. ಹೊರಗಡೆ ಬಂದಿರುವಂತಹ, ಅಂದ್ರೆ ದೂರದಿಂದ ಬಂದಿರುವಂತಹ ಭಕ್ತರು ದೇವಾಲಯದ ಹೊರಭಾಗವೇ ನಿಂತು ದೇವರ ಪೂಜೆಯನ್ನ ಮಾಡ್ತಾ ಇರುವಂತದ್ದು. ದೇವರ ದರ್ಶನಕ್ಕೆ ಅವಕಾಶ ಇಲ್ಲ, ಆದ್ರೆ ಮೆಟ್ಟಿಲ ಬಳಿ ನಿಂತು ಅವರು ಪೂಜೆಯನ್ನ ಸಲ್ಲಿಸ್ತಾ ಇರುವಂತದ್ದು. ನಾಳೆ ಬೆಳಿಗ್ಗೆ ದೇವಾಲಯದ ಶುದ್ಧೀಕರಣದ ಬಳಿಕ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮತ್ತೆ ಭಕ್ತರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗ್ತದೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್.
ಇತ್ತ ಗ್ರಹಣ ಹಿನ್ನೆಲೆಯಲ್ಲಿ ಕೂಡ ನಿಮಿಷಾಂಬ ದೇಗುಲ ಬಂದ್ ಮಾಡಲಾಗಿದೆ. ಅದು ಮಧ್ಯಾಹ್ನ ಹನ್ನೆರಡಕ್ಕೆ ಮಂದಿರದ ಬಾಗಿಲನ್ನ ಕ್ಲೋಸ್ ಮಾಡಲಾಗಿದೆ. ಗ್ರಹಣದ ವೇಳೆ ನಿಮಿಷಾಂಬ ದೇವಿಗೆ ಜಲಾಭಿಷೇಕ, ಮಂತ್ರಪಠನ ಮೂಲಕ ದೇವರಿಗೆ ಶಕ್ತಿ ತುಂಬುವಂತಹ ಕೆಲಸವನ್ನ ಮಾಡಲಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಅರ್ಚಕ ಎಂ ಕೆ ಭಟ್ ಮಾಹಿತಿಯನ್ನ ನೀಡಿದ್ದಾರೆ. ಇದರ ಜೊತೆಗೆ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ದೇಗುಲವನ್ನ ಶುದ್ಧೀಕರಣ ಮಾಡತಕ್ಕಂತಹ ಒಂದು ಕೆಲಸವನ್ನ ಮಾಡ್ತೀವಿ. ತದನಂತರದಲ್ಲಿ ಶುದ್ಧೀಕರಣದ ಬಳಿಕ ನಿಮಿಷಾಂಬ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಪೂಜೆ ನಂತರ ಭಕ್ತರಿಗೆ ದರ್ಶನಕ್ಕೆ ನಾವು ಅವಕಾಶವನ್ನ ಕಲ್ಪಿಸಿಕೊಡ್ತೀವಿ ಅಂತಕ್ಕಂತಹ ಮಾತನ್ನ ಇಲ್ಲಿ ಅರ್ಚಕರಾದಂತಹ ಎಂ ಕೆ ಭಟ್ ಅವರು ಮಾಹಿತಿ ನೀಡಿದ್ದಾರೆ ರಿಪಬ್ಲಿಕ್ಗೆ.
ಚಂದ್ರಗ್ರಹಣದ ಎಫೆಕ್ಟ್ ದೇವಾಲಯಗಳಿಗೂ ಕೂಡ ತಟ್ಟಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂನಲ್ಲಿರುವಂತಹ ನಿಮಿಷಾಂಬ ದೇವಾಲಯಕ್ಕೆ ಗ್ರಹಣದ ಹಿನ್ನೆಲೆಯಲ್ಲಿ ಬೀಗವನ್ನ ಹಾಕಲಾಗಿದೆ. ಸದ್ಯ ನಾನು ನಿಮಿಷಾಂಬ ದೇವಾಲಯದ ಮುಂಭಾಗ ಇದ್ದೀನಿ. ದೃಶ್ಯದಲ್ಲಿ ಗಮನಿಸಬಹುದು, ಶಕ್ತಿ ದೇವತೆ ನಿಮಿಷಾಂಬ ದೇವಾಲಯಕ್ಕೆ ಇವತ್ತು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಸರಿಯಾಗಿ ಬಾಗಿಲನ್ನ ಹಾಕಿರುವಂತದ್ದು. ಗ್ರಹಣದ ಹಿನ್ನೆಲೆಯಲ್ಲಿ ದೇವರ ದರ್ಶನಕ್ಕೆ ಭಕ್ತರಿಗೆ ನಿರ್ಬಂಧವೇರಿರುವಂತದ್ದು. ಮುಂಜಾನೆಯಿಂದ ಎಂದಿನಂತೆ ಪೂಜೆಯನ್ನ ಸಲ್ಲಿಸಿದ್ರು. ವಿಶೇಷ ಪೂಜೆಯನ್ನ ಸಲ್ಲಿಸಿ ಆನಂತರ ಭಕ್ತರ ದರ್ಶನಕ್ಕೆ, ಭಕ್ತರ ಪ್ರವೇಶಕ್ಕೆ ಅವಕಾಶ ನೀಡಲಾಗಿತ್ತು. ಆದ್ರೆ ಮಧ್ಯಾಹ್ನದ ಬಳಿಕ ಬಾಗಿಲನ್ನ ಮುಚ್ಚಿರುವಂತದ್ದು. ರಾತ್ರಿ ಏನು ಚಂದ್ರಗ್ರಹಣ ಇದೆ, ಆ ಹಿನ್ನೆಲೆಯಲ್ಲಿ ಇವತ್ತು ಮಧ್ಯಾಹ್ನವೇ ದೇವರ ದರ್ಶನಕ್ಕೆ ಬ್ರೇಕ್ ಬಿದ್ದಿರುವಂತದ್ದು. ಹೊರಗಡೆ ಬಂದಿರುವಂತಹ, ಅಂದ್ರೆ ದೂರದಿಂದ ಬಂದಿರುವಂತಹ ಭಕ್ತರು ದೇವಾಲಯದ ಹೊರಭಾಗವೇ ನಿಂತು ದೇವರ ಪೂಜೆಯನ್ನ ಮಾಡ್ತಾ ಇರುವಂತದ್ದು. ದೇವರ ದರ್ಶನಕ್ಕೆ ಅವಕಾಶ ಇಲ್ಲ, ಆದ್ರೆ ಮೆಟ್ಟಿಲ ಬಳಿ ನಿಂತು ಅವರು ಪೂಜೆಯನ್ನ ಸಲ್ಲಿಸ್ತಾ ಇರುವಂತದ್ದು. ನಾಳೆ ಬೆಳಿಗ್ಗೆ ದೇವಾಲಯದ ಶುದ್ಧೀಕರಣದ ಬಳಿಕ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮತ್ತೆ ಭಕ್ತರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗ್ತದೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್.
ಇತ್ತ ಗ್ರಹಣ ಹಿನ್ನೆಲೆಯಲ್ಲಿ ಕೂಡ ನಿಮಿಷಾಂಬ ದೇಗುಲ ಬಂದ್ ಮಾಡಲಾಗಿದೆ. ಅದು ಮಧ್ಯಾಹ್ನ ಹನ್ನೆರಡಕ್ಕೆ ಮಂದಿರದ ಬಾಗಿಲನ್ನ ಕ್ಲೋಸ್ ಮಾಡಲಾಗಿದೆ. ಗ್ರಹಣದ ವೇಳೆ ನಿಮಿಷಾಂಬ ದೇವಿಗೆ ಜಲಾಭಿಷೇಕ, ಮಂತ್ರಪಠನ ಮೂಲಕ ದೇವರಿಗೆ ಶಕ್ತಿ ತುಂಬುವಂತಹ ಕೆಲಸವನ್ನ ಮಾಡಲಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಅರ್ಚಕ ಎಂ ಕೆ ಭಟ್ ಮಾಹಿತಿಯನ್ನ ನೀಡಿದ್ದಾರೆ. ಇದರ ಜೊತೆಗೆ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ದೇಗುಲವನ್ನ ಶುದ್ಧೀಕರಣ ಮಾಡತಕ್ಕಂತಹ ಒಂದು ಕೆಲಸವನ್ನ ಮಾಡ್ತೀವಿ. ತದನಂತರದಲ್ಲಿ ಶುದ್ಧೀಕರಣದ ಬಳಿಕ ನಿಮಿಷಾಂಬ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಪೂಜೆ ನಂತರ ಭಕ್ತರಿಗೆ ದರ್ಶನಕ್ಕೆ ನಾವು ಅವಕಾಶವನ್ನ ಕಲ್ಪಿಸಿಕೊಡ್ತೀವಿ ಅಂತಕ್ಕಂತಹ ಮಾತನ್ನ ಇಲ್ಲಿ ಅರ್ಚಕರಾದಂತಹ ಎಂ ಕೆ ಭಟ್ ಅವರು ಮಾಹಿತಿ ನೀಡಿದ್ದಾರೆ ರಿಪಬ್ಲಿಕ್ಗೆ.
ಚಂದ್ರಗ್ರಹಣದ ಎಫೆಕ್ಟ್ ದೇವಾಲಯಗಳಿಗೂ ಕೂಡ ತಟ್ಟಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂನಲ್ಲಿರುವಂತಹ ನಿಮಿಷಾಂಬ ದೇವಾಲಯಕ್ಕೆ ಗ್ರಹಣದ ಹಿನ್ನೆಲೆಯಲ್ಲಿ ಬೀಗವನ್ನ ಹಾಕಲಾಗಿದೆ. ಸದ್ಯ ನಾನು ನಿಮಿಷಾಂಬ ದೇವಾಲಯದ ಮುಂಭಾಗ ಇದ್ದೀನಿ. ದೃಶ್ಯದಲ್ಲಿ ಗಮನಿಸಬಹುದು, ಶಕ್ತಿ ದೇವತೆ ನಿಮಿಷಾಂಬ ದೇವಾಲಯಕ್ಕೆ ಇವತ್ತು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಸರಿಯಾಗಿ ಬಾಗಿಲನ್ನ ಹಾಕಿರುವಂತದ್ದು. ಗ್ರಹಣದ ಹಿನ್ನೆಲೆಯಲ್ಲಿ ದೇವರ ದರ್ಶನಕ್ಕೆ ಭಕ್ತರಿಗೆ ನಿರ್ಬಂಧವೇರಿರುವಂತದ್ದು. ಮುಂಜಾನೆಯಿಂದ ಎಂದಿನಂತೆ ಪೂಜೆಯನ್ನ ಸಲ್ಲಿಸಿದ್ರು. ವಿಶೇಷ ಪೂಜೆಯನ್ನ ಸಲ್ಲಿಸಿ ಆನಂತರ ಭಕ್ತರ ದರ್ಶನಕ್ಕೆ, ಭಕ್ತರ ಪ್ರವೇಶಕ್ಕೆ ಅವಕಾಶ ನೀಡಲಾಗಿತ್ತು. ಆದ್ರೆ ಮಧ್ಯಾಹ್ನದ ಬಳಿಕ ಬಾಗಿಲನ್ನ ಮುಚ್ಚಿರುವಂತದ್ದು. ರಾತ್ರಿ ಏನು ಚಂದ್ರಗ್ರಹಣ ಇದೆ, ಆ ಹಿನ್ನೆಲೆಯಲ್ಲಿ ಇವತ್ತು ಮಧ್ಯಾಹ್ನವೇ ದೇವರ ದರ್ಶನಕ್ಕೆ ಬ್ರೇಕ್ ಬಿದ್ದಿರುವಂತದ್ದು. ಹೊರಗಡೆ ಬಂದಿರುವಂತಹ ಅಂದ್ರೆ ದೂರದಿಂದ ಬಂದಿರುವಂತಹ ಭಕ್ತರು ದೇವಾಲಯದ ಹೊರಭಾಗವೇ ನಿಂತು ದೇವರ ಪೂಜೆಯನ್ನ ಮಾಡ್ತಾ ಇರುವಂತದ್ದು. ದೇವರ ದರ್ಶನಕ್ಕೆ ಅವಕಾಶ ಇಲ್ಲ, ಆದ್ರೆ ಮೆಟ್ಟಿಲ ಬಳಿ ನಿಂತು ಅವರು ಪೂಜೆಯನ್ನ ಸಲ್ಲಿಸ್ತಾ ಇರುವಂತದ್ದು. ನಾಳೆ ಬೆಳಿಗ್ಗೆ ದೇವಾಲಯದ ಶುದ್ಧೀಕರಣದ ಬಳಿಕ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮತ್ತೆ ಭಕ್ತರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗ್ತದೆ. ಕ್ಯಾಮ್ರಾಮನ್ ಜೊತೆ ಆನಂದ್.
ಇತ್ತ ಗ್ರಹಣ ಹಿನ್ನೆಲೆಯಲ್ಲಿ ಕೂಡ ನಿಮಿಷಾಂಬ ದೇಗುಲ ಬಂದ್ ಮಾಡಲಾಗಿದೆ. ಅದು ಮಧ್ಯಾಹ್ನ ಹನ್ನೆರಡಕ್ಕೆ ಮಂದಿರದ ಬಾಗಿಲನ್ನ ಕ್ಲೋಸ್ ಮಾಡಲಾಗಿದೆ. ಗ್ರಹಣದ ವೇಳೆ ನಿಮಿಷಾಂಬ ದೇವಿಗೆ ಜಲಾಭಿಷೇಕ, ಮಂತ್ರಪಠನ ಮೂಲಕ ದೇವರಿಗೆ ಶಕ್ತಿ ತುಂಬುವಂತಹ ಕೆಲಸವನ್ನ ಮಾಡಲಾಗಿದೆ. republic kannada ಕ್ಕೆ ಅರ್ಚಕ ಎಂ ಕೆ ಭಟ್ ಮಾಹಿತಿಯನ್ನ ನೀಡಿದ್ದಾರೆ. ಇದರ ಜೊತೆಗೆ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ದೇಗುಲವನ್ನ ಶುದ್ಧೀಕರಣ ಮಾಡತಕ್ಕಂತಹ ಒಂದು ಕೆಲಸವನ್ನ ಮಾಡ್ತೀವಿ. ತದನಂತರದಲ್ಲಿ ಶುದ್ಧೀಕರಣದ ಬಳಿಕ ನಿಮಿಷಾಂಬ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಪೂಜೆ ನಂತರ ಭಕ್ತರಿಗೆ ದರ್ಶನಕ್ಕೆ ನಾವು ಅವಕಾಶವನ್ನ ಕಲ್ಪಿಸಿಕೊಡ್ತೀವಿ ಅಂತಕ್ಕಂತಹ ಮಾತನ್ನ ಇಲ್ಲಿ ಅರ್ಚಕರಾದಂತಹ ಎಂ ಕೆ ಭಟ್ ಅವರು ಮಾಹಿತಿ ನೀಡಿದ್ದಾರೆ ರಿಪಬ್ಲಿಕ್ಗೆ.
ಚಂದ್ರಗ್ರಹಣದ ಎಫೆಕ್ಟ್ ದೇವಾಲಯಗಳಿಗೂ ಕೂಡ ತಟ್ಟಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂನಲ್ಲಿರುವಂತಹ ನಿಮಿಷಾಂಬ ದೇವಾಲಯಕ್ಕೆ ಗ್ರಹಣದ ಹಿನ್ನೆಲೆಯಲ್ಲಿ ಬೀಗವನ್ನ ಹಾಕಲಾಗಿದೆ. ಸದ್ಯ ನಾನು ನಿಮಿಷಾಂಬ ದೇವಾಲಯದ ಮುಂಭಾಗ ಇದ್ದೀನಿ. ದೃಶ್ಯದಲ್ಲಿ ಗಮನಿಸಬಹುದು, ಶಕ್ತಿ ದೇವತೆ ನಿಮಿಷಾಂಬ ದೇವಾಲಯಕ್ಕೆ ಇವತ್ತು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಸರಿಯಾಗಿ ಬಾಗಿಲನ್ನ ಹಾಕಿರುವಂತದ್ದು. ಗ್ರಹಣದ ಹಿನ್ನೆಲೆಯಲ್ಲಿ ದೇವರ ದರ್ಶನಕ್ಕೆ ಭಕ್ತರಿಗೆ ನಿರ್ಬಂಧವೇರಿರುವಂತದ್ದು. ಮುಂಜಾನೆಯಿಂದ ಎಂದಿನಂತೆ ಪೂಜೆಯನ್ನ ಸಲ್ಲಿಸಿದ್ರು. ವಿಶೇಷ ಪೂಜೆಯನ್ನ ಸಲ್ಲಿಸಿ ಆನಂತರ ಭಕ್ತರ ದರ್ಶನಕ್ಕೆ, ಭಕ್ತರ ಪ್ರವೇಶಕ್ಕೆ ಅವಕಾಶ ನೀಡಲಾಗಿತ್ತು. ಆದ್ರೆ